ಅಂತೂ ಅಬ್ಜೆಕ್ಷನ್ ಇಲ್ಲ.
ಅಲ್ಲ, ಕಮಿಷನರ್ ಇಲ್ಲ ಅಂತ ಸರ್, ಕಮಿಷನ್ ಕೊಡಲ್ಲ ಅಂತ.
ಯಾವ ಕಮಿಷನ್ರು?
ಬೆಂಗಳೂರು ಕಮಿಷನರ್.
ನಗರ, ಬೆಂಗಳೂರು ನಗರದಲ್ಲಿ ಮಾಡಕ್ ಬರಲ್ಲ ರೀ.
ಬೆಂಗಳೂರು.
ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ,
ಕೋರ್ಟ್ ಆದೇಶ.
ಕೋರ್ಟ್.
ಅಲ್ಲ ಹೈಕೋರ್ಟ್ ಡಿಸಿಷನ್ ಇದೆ. ಬೆಂಗಳೂರು ನಗರದಲ್ಲಿ ಪಾದಯಾತ್ರೆ ಮಾಡೋದಾಗ್ಲಿ ಸಭೆ ಮಾಡೋದಾಗ್ಲಿ ಮಾಡಕ್ಕಾಗಲ್ಲ. ಇದೆಯಲ್ಲ ಎಂತಿದು ಫ್ರೀಡಂ ಪಾರ್ಕ್, ಅಲ್ಲಿ ಮಾಡ್ಬೇಕು ಅಷ್ಟೇನೆ, ಗೊತ್ತಾಯ್ತಾ?
ವಿಳಂಬ.
ನೀವು ಬೇರೆ ಕಡೆ ಎಲ್ಲ ಮಾಡಕ್ ಬರಲ್ಲ, ಅದು ವೈಲೇಷನ್ ಆಗುತ್ತೆ.
ಈಗ ಮೂಡ ವಿಷಯದಲ್ಲಿ
ಅಂದ್ರೆ ನಿಮ್ಗೇನ್ರಿ ಗೊತ್ತಾಯ್ತು?
ಪ್ರಾಸಿಕ್ಯೂಷನ್ ಹಿಂದೆ ಕೊಟ್ಟಾಗ ತಾವು ಸ್ವಾಗತ ಮಾಡಿರಲ್ಲ ಸರ್.
ನೋಡಪ್ಪ, ಈಗ
ಸಸ್ಪೆನ್ಷನ್ ಪೀರಿಯಡ್ ಕೊಟ್ಟಾಗ ಯಡಿಯೂರಪ್ಪ ಪೀರಿಯಡ್ ಕೊಟ್ಟಾಗ
ಕೇಳ್ರಿ, ಇಲ್ಲಿ
ಹೇಳ್ತಾರೆ.
show-cause notice ಕೊಟ್ಟಿದ್ದಾರೆ. ನಾವು ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ, ಆ ಶೋಕಾಸ್ ನೋಟಿಸ್ ವಾಪಸ್ ತಗೊಳ್ರಿ. ಎರಡನೇದು. ಆಮೇಲೆ ಆ ಅಬ್ರಾಮ್ ಅಂತ ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅದನ್ನ ರಿಜೆಕ್ಟ್ ಮಾಡ್ರಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಅಂತ ಕೇಳಿದಾರಲ್ಲ, ಅದು ರಿಜೆಕ್ಟ್ ಮಾಡಿ ಅಂತೇಳಿ ಯುನಾನಿಮಸ್ ಆಗಿ ತೀರ್ಮಾನ ಮಾಡಿ. ನಾನು ಅಟೆಂಡ್ ಮಾಡಿರ್ಲಿಲ್ಲ, ನಾನು ನಾಮಿನೇಟ್ ಮಾಡಿದ್ದೆ DK ಶಿವಕುಮಾರ್ಗೆ, ಅವ್ರು ತೀರ್ಮಾನ ಮಾಡಿದ್ರು.
ಬಟ್ ಅದನ್ನೇ ರಾಜ್ಯಪಾಲರು ಏನಾದ್ರು ಆ ನಿರ್ಣಯವನ್ನ ಸರಿ ತಿರಸ್ಕರಿಸಿದ್ರೆ, ರಾಜ್ಯಪಾಲರು ಏನಾದ್ರು ನಿಮ್ಮ ಕ್ಯಾಬಿನೆಟ್ ಏನು
ಈಗ ತಿರಸ್ಕರಿಸಿದ್ರೆ ಅನ್ನೋದಕ್ಕೆ ಉತ್ತರ ಹೇಳಕ್ಕಾಗತ್ತ?
ಆಗ ನಿಮ್ಮ ನಡೆ ಏನಿರುತ್ತೆ ಸರ್?
ಅಲ್ಲ, ತಿರಸ್ಕರಿಸಿದ್ರೆ, ತಿರಸ್ಕರಿಸದೆ ಹೋದ್ರೆ ಅದಕ್ಕೆ ನೀನು ಉತ್ತರ ಹೇಳಿಯ ನಡಿಬೇಕು.
ಕ್ಯಾಬಿನೆಟ್ ಅಡ್ವೈಸ್ ಮಾಡಿದವರಿಗೆ, ನಾನು ಅಡ್ವೈಸ್ ಮಾಡಿದವರಿಗೆ governor
ಕ್ಯಾಬಿನೆಟ್ ಅಡ್ವೈಸ್ ಮಾಡಿದೆ, cabinet advice, council of ministers advice ಮಾಡಿದ್ದೀವಿ, ಗೊತ್ತಾಯ್ತಾ?
ಇದು ಮಾಡಿ. ಸೊ ಎಷ್ಟಪ್ಪ?
ನಾನು I hope that you may withdraw.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.